ತುಂಗಭದ್ರಾ ಡ್ಯಾಮಿನ ಗೇಟ್ಗಳಿಗೆ ನಿರ್ಲಕ್ಷ್ಯ ವಹಿಸಿದಂತ ಕನಕಗಿರಿ ಕ್ಷೇತ್ರದ ಶಾಸಕ ಹಾಗೂ ಸಚಿವರೇ ಕಾರಣ, ನಿಮಗೆ ಧಿಕ್ಕಾರ.
ಇದು ತುಂಗಭದ್ರಾ ನದಿ, ತುಂಗಭದ್ರಾ ನದಿ, ಇದು ತುಂಗಭದ್ರಾ ನದಿ. ಅತಿ ಹೆಚ್ಚು ನೀರು ಡ್ಯಾಮ್ನಿಂದ ಹೊರಗಡೆ ಹೋಗ್ತಾ ಇದ್ದಾವೆ. ಇದಕ್ಕೆ ಈ ಭ್ರಷ್ಟ ಸರ್ಕಾರ, ಇದು ನಾಲಾಯಕ್ ಸರ್ಕಾರ ಅಂತಲೂ ನಾನು ಹೇಳ್ತೀನಿ. ಯಾಕಂದರೆ ಮುನ್ನೆಚ್ಚರಿಕೆ ವಹಿಸಿ ಈ ಡ್ಯಾಮಿನ ಗೇಟ್ಗಳನ್ನು ಅಳವಡಿಸ್ಬೇಕಾಗಿತ್ತು ಈ ಸರ್ಕಾರ. ಅವರ ನಿರ್ಲಕ್ಷ್ಯದಿಂದನೇ ಇವತ್ತು ಅತಿ ಹೆಚ್ಚು ನೀರು ಹೊರಗಡೆ ಹೋಗ್ತಾ ಇದ್ದಾವ. ಈ ನೀರು ಹೋಗೋಕ್ಕೆ, ಹೊರಗಡೆ ಹೋಗೋಕ್ಕೆ ಕಾರಣನೇ ಈ ಒಂದು ನಿರ್ಲಕ್ಷ್ಯ ವಹಿಸಂಥ ಒಂದು ಭ್ರಷ್ಟ ಸರ್ಕಾರ. ಇಲ್ಲಿ ಇರೋಂಥ ಶಿವರಾಜ್ ತಂಗಡಗಿ ನಾಲಾಯಕ್ ಒಬ್ಬ ಸಚಿವ ಅಂತಲೇ ಹೇಳ್ಬೋದು. ಅವರ ಒಂದು ಸಚಿವ ಸ್ಥಾನಕ್ಕೆ ನಾಲಾಯಕ್ಕು ಅಂತ ನಾನು ಹೇಳ್ತಾ ಇದ್ದೀನಿ. ಯಾಕಂದರೆ ಭಾಳ ಬೇಜವಾಬ್ದಾರಿ ಇರೋಂಥ ಒಬ್ಬ ಸಚಿವ ಇಲ್ಲಿ ಕನಕಗಿರಿ ಕ್ಷೇತ್ರದ ಏನು ಸಚಿವ ಇದ್ದಾರೆ, ಆತ ನಾಲಾಯಕ್ ಸಚಿವ ಅಂತಾನೆ ಹೇಳ್ತಾ ಇದ್ದೀನಿ. ಈತನೇ ನಿರ್ಲಕ್ಷ್ಯ ವಹಿಸೋದ್ರಿಂದ ಈ ಎರಡನೇ ಬೆಳೆಗೆ ನೀರು ಕೊಡ್ಲಾರ್ದಕ್ಕೆ ಹೊಣೆ ಹೊತ್ಕೋಬೇಕಾಗಿದ್ದು ಶಿವರಾಜ್ ತಂಗಡಗಿ ಅವರೇ. ಇದಕ್ಕೆ ನೀವೇ ಹೊಣೆ ಹೊತ್ತು ಏನು 10 ಲಕ್ಷ ಎಕರೆ ಏನು ನಮ್ಮ ರೈತರು ಈ ಡ್ಯಾಮಿನ ಮೇಲೆ ಅವಲಂಬಿತರಾಗಿದ್ದಾರೆ, ಅವರಿಗೆ ನೀವು ಎಕರೆಗೆ 25,000 ರೂಪಾಯಿದಂತೆ ನೀವು ಹಾಕಿ ಕೊಡಬೇಕು. ನಿಮ್ಮ ಸರ್ಕಾರದಿಂದ ಹಾಕಿ ಕೊಡ್ತಿರೋ, ನೀವು ಹಾಕಿ ಕೊಡ್ತಿರೋ ಗೊತ್ತಿಲ್ಲ. ಏನು ಇವತ್ತು ಇಷ್ಟೊಂದು ನೀರು ಹೊರಗಡೆ ಹೋಗ್ತಾ ಇದಾವ ಅಂದ್ರೆ ಇದು ನೀರಲ್ಲ, ಇದು ಬಡವರ ಒಂದು ಕಣ್ಣೀರು, ರೈತರ ಕಣ್ಣೀರು ಅಂತಾನೆ ಹೇಳ್ಬೋದು. ಇವತ್ತು ಈ ಬೆಳೆ ನೀರಿಲ್ದಕ್ಕೆ ರೈತರು ಎಷ್ಟೊಂದು ಕಷ್ಟ ಅನುಭವಿಸ್ತಾ ಇದ್ದಾರೆ ಗೊತ್ತಿಲ್ಲ ನಿಮಗೆ. ಶಿವರಾಜ್ ತಂಗಡಗಿ ಅವರೇ, ನಮ್ಮ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಸಿದ್ದರಾಮಯ್ಯ ಅವರೇ, ನೀವು ಬಡವರು ರೈತರ ಕಷ್ಟ ಅರ್ಥ ಮಾಡ್ಕೊಂತೀರ ಅಂತ ನಾವು ಅನ್ಕೊಂಡು ನಿಮ್ಮನ್ನ ನಾವು ನಿಮ್ಮ ಪಕ್ಷನ ಅಧಿಕಾರಕ್ಕೆ ತಂದಿದ್ದೇ ನಾವು. ಯಾಕಂದ್ರೆ ರಾಜ್ಯದಲ್ಲಿ ಅತಿ ಹೆಚ್ಚು ರೈತ ಮತ್ತು ಕಾರ್ಮಿಕನೇ ಈ ರಾಜ್ಯದಲ್ಲಿ ಇರೋದು. ಸುಮಾರು 80% ರೈತ ಮತ್ತು ಕಾರ್ಮಿಕ ಇರೋದು. ನಾವೇ ನಿಮ್ಮನ್ನ ಗೆಲ್ಲಿಸಿದ್ದು, ನಾವೇ ನಿಮ್ಮನ್ನ ಮುಖ್ಯಮಂತ್ರಿ ಮಾಡಿದ್ದು. ಆದ್ರೆ ನೀವು ನಿರ್ಲಕ್ಷ್ಯ ವಹಿಸ್ತಾ ಇದ್ದೀರಿ ರೈತರ ಮೇಲೆ ಅಂತ ಹೇಳಿ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಈಗಾದ್ರೂ ಎಚ್ಚೆತ್ಕೊಂಡು ಆದಷ್ಟು ಬೇಗ ಗೇಟ್ಗಳನ್ನು ಅಳವಡಿಸಬೇಕು. ಇಲ್ಲಾಂದರೆ ಮುಂದೆ ಬರೋಂಥ ದಿನಮಾನಗಳಲ್ಲಿ ನಿಮ್ಮ ಸರ್ಕಾರ ನಿರ್ನಾಮ ಆಗುತ್ತೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಜೈ ಜವಾನ್, ಜೈ ಕಿಸಾನ್.